ಕೋಟಿ ಸಾಲ ಬ್ಯಾಂಕ್ ರೈತ ಸರ್ಕಾರ ರೈತನಿಗೈತ ಈ ದೇಶದೊಳಗೆ ಬರಗಾಲ, ಈ ದೇಶದೊಳಗ ಬರಗಾಲ ಎದ್ದು ನಿಂತೈತ. ಮಂತ್ರಿ ಎಂ ಎಲ್ ಎ ನೊಂಗೆ, ಎಂ ಎಲ್ ಎ ಹಳ್ಳಿಯ ನೊಂಗೆ, ಮಂತ್ರಿ ಎಂ ಎಲ್ ಎ ನೊಂಗೆ, ಎಂ ಎಲ್ ಎ ಹಳ್ಳಿಯ ನೊಂಗೆ, ಮಂತ್ರಿ ಎಂ ಎಲ್ ಎ ನೊಂಗೆ, ಎಂ ಎಲ್ ಎ ಹಳ್ಳಿಯ ನೊಂಗೆ, ಮಂತ್ರಿ ಎಂ ಎಲ್ ಎ ನೊಂಗೆ, ಎಂ ಎಲ್ ಎ ಹಳ್ಳಿಯ ನೊಂಗೆ. ಹಳ್ಳಿಯಲ್ಲಿರುವ ಬಡವರನ್ನೆಲ್ಲ ಕೆಇಬಿ ನುಂಗೆ ತಪ್ಪಯ್ಯ, ಹಳ್ಳಿಯಲ್ಲಿರುವ ಬಡವರನ್ನೆಲ್ಲ ಕೆಇಬಿ ನುಂಗೆ ತಪ್ಪಯ್ಯ. ಸರ್ಕಾರ ರೈತನಿಗೈತ ಈ ದೇಶದೊಳಗ ಬರಗಾಲ ಎದ್ದು ನಿಂತೈತ. ಕೋಟಿ ಸಾಲ.
ಮಾತು ಕೊಟ್ಟವರು ಇಲ್ಲ. ವೀರಭದ್ರ ದೇವರ ಹೆಸರಲ್ಲಿ ಪ್ರಮಾಣ ಸುಳ್ಳು ಮಾಡ್ಬೋದನ್ರಿ?
ಮಾಡಿದಾರೆ ಸರ್ ಈಗ ಸುಳ್ಳನ್ನ ಅವರು.
ಆ ಮಾಡ್ಬೋದನ್ರಿ ಯಜಮಾನ್ರ? ಅದು ವೀರಭದ್ರ ದೇವರ ಹೆಸರಲ್ಲಿ ಪ್ರಮಾಣ ಮಾಡಿದವರು. ನಾನು ಅದಕ್ಕೆ ಈಗ ಈ ಕ್ಷೇತ್ರದ ಶಾಸಕರು ಗೌರವಯುತವಾಗಿ ನಾ ಹೇಳ್ತೇನೆ, ಮಾನ್ಯ ವಿಜಯೇಂದ್ರ ಅವರು ರಾಜ್ಯದಲ್ಲೇ ಪ್ರಸಿದ್ಧಿಯಾಗಿದ್ದೀರಿ ನೀವು ಎಂ ಎಲ್ ಎ ಆಗಿ. ಎಂ ಎಲ್ ಎ ಆಗಿ ಆಗೋದ್ಕಿಂತ ನೀವು ಬಿಜೆಪಿ ಅಧ್ಯಕ್ಷರಾಗಿ ಬಹಳ ಪ್ರಸಿದ್ಧಿ ಆಗಿರಿ. ಗೌರವಯುತವಾಗಿ ನೀವು ಉಳಿಸ್ಕೊಳ್ಬೇಕು. ಶಿಕಾರಿಪುರ ತಾಲೂಕಿನ ಜನರ ಋಣ ನಿಮ್ಮ ಕುಟುಂಬ ತೀರ್ಸೋದು ಬಾಕಿ ಇದೆ. ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದ್ರು, ವಿರೋಧ ಪಕ್ಷದ ನಾಯಕರ ಮಾಡಿದ್ರು, ಎಂ ಎಲ್ ಸಿ ಮಾಡಿದ್ರು, ಮಗನ ಎಂ ಎಲ್ ಎ ಮಾಡಿದ್ರು, ನಾಳೆ ಮೊಮ್ಮಗ ಬಂದ್ರು ಯಾರು ಆರಿಸ್ಬಿಡ್ಬೋದು ಒಂದ್ಸರಿ. ಅಷ್ಟು ಪ್ರೀತಿ ಶಿಕಾರಿಪುರ ತಾಲೂಕಿನ ಜನಕ್ಕೆ ನಿಮ್ಮ ಮೇಲಿದೆ. ಅವರ ವಿಶ್ವಾಸ ಪ್ರೀತಿಗೆ ದ್ರೋಹ ಬಗೆಯಂತ ಕೆಲಸವನ್ನ ಯಡಿಯೂರಪ್ಪನವ್ರ ಕುಟುಂಬ ಮಾಡುದು. ಮೊನ್ನೆ ನೋವಾಗುತ್ತೆ, ನಾನೇನ್ ರೈತ ಅಲ್ಲ, ಒಂದ್ ಗುಂಟೆ ಜಮೀನು ಇಲ್ಲ. ಮೂರ್ ಸಾವಿರ ಕ್ವಿಂಟಾಲ್ಗಿರೋ ಭತ್ತ ಎರಡ್ ಸಾವಿರಕ್ಕೆ ಬಂತು, ಹೌದನ್ರಿ? ಆ ನೀವು ಅಷ್ಟೇ ಕಟಿಂಗ್ ಶಾಪ್ ಅಲ್ಲಿ, ಕೆಲವರು ವೈನ್ ಶಾಪ್ ಅಲ್ಲಿ, ಕೆಲವರು ಅಲ್ಲೆಲ್ಲಾರು ಕಟ್ಟೆ ಪಂಚಾಯತ್ಗೆ ಕೂತಾಗ ಏನ ಅವರು ಮಕ್ಕಳು ನಾವು ಹೊಟ್ಟೆ ಪಾಡಿ ಹೊಟ್ಟೆಗೆ ಮಾತ್ರ, ಊಟಕ್ಕೆ ಮಾತ್ರ ಅಡಿಗೆ. ನಮ್ ಕಡೆ ಎಲ್ಲ ಏನ್ ಮಾಡ್ತಾರೆ, ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಭತ್ತ ಬೆಳೀತಾರೆ, ಉಳಿದ ಪೂರ್ತಿ ಅಡಿಕೆ ಹಾಕೊಂಡ್ ಕೂತಿದ್ದಾರೆ. ಅದರಿಂದ ನಾನು ಸ್ವಲ್ಪ ವಿಧಾನಸಭಾ ಕಟ್ಟೆ ಮೇಲೆ ಆ ರೈತರು ತಾಲೂಕಿನಲ್ಲಿ ಒಂದು ಸಣ್ಣ ಸಮಸ್ಯೆ. ಶಿಕಾರಿಪುರ ತಾಲೂಕು ಈಸೂರು ಚಿದ್ರ ಕೊರ್ಲೆಹಳ್ಳಿ ಗ್ರಾಮದ ಗ್ರಿಡ್ಗೆ ಜಮೀನಿನ ವಿದ್ಯುತ್ ಮಾರ್ಗವನ್ನ ಕೆಪಿಡಿಸಿ ಬಗ್ಗೆ ಸರಿಯಾಗಿ ಪರಿಶೀಲನೆ ಮಾಡಬೇಕಾಗಿತ್ತು, ರೈತರ ಹತ್ರನೂ ಅಭಿಪ್ರಾಯ ಪಡಿಬೇಕಾಗಿತ್ತು. ಇವ್ರು ಪಡೀಲಿಲ್ಲ. ಸುಮಾರು ನಾಲ್ಕು ಕಿಲೋಮೀಟರ್ ಒಳಗೆ ಗ್ರಿಡ್ ಹಾಕಂತ ಅವಕಾಶ ಇದ್ರು ಸಹ, ಈ ಲೈನ್ ಅನ್ನ ಹಾಕ್ತಕ್ಕಂತ ಅವಕಾಶ ಇದ್ರು ಸಹ, ಈ ಅವೈಜ್ಞಾನಿಕ ಗೋಪುರ ವಿದ್ಯುತ್ ಮಾರ್ಗ ಏನ್ ಹಾಕಕ್ ಅವಕಾಶ ಇದೆ, ನಾಲ್ಕೇ ಕಿಲೋಮೀಟರ್ ಒಳಗೆ ಇದು ಹಾಕಕ್ ಅವಕಾಶ ಇದೆ. ಇದನ್ನ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ಗೆ ತಗೊಂಡು.
ಟೆಂಡರ್ನೇ ಕರೆದು ಬಿಟ್ಟಿದ್ದಾರೆ. ರೈತರ ಸಲಹೆ ಪಡೀಲಿಲ್ಲ. ಈಗ ನಾನು ಕೇಳಿದ ಇದ್ರೊಳಗೆ ಹೇಳಿದರೆ ಮಾನ್ಯ ಸಂಸದರು ಆಗಿರುವಂತಹ ಬಿ ವೈ ರಾಘವೇಂದ್ರ ಅವರು, ಶಿಕಾರಿಪುರ ತಾಲೂಕಿನ ಹಾಲಿ ಶಾಸಕರಾದ ವಿಜಯೇಂದ್ರರವರು ಚುನಾವಣೆ ಸಂದರ್ಭದಲ್ಲಿ ಈ ಗ್ರಾಮದ ರೈತರನ್ನೆಲ್ಲ ಸೇರಿಸಿ ಜಮೀನಿಗೆ ತೊಂದರೆ ಆಗದೆ ಇದ್ದಂಗೆ ವಿದ್ಯುತ್ ಮಾರ್ಗ ನಿರ್ಮಿಸ್ತೀವಿ ಅಂತ ಶಿವಪ್ಪ ಶಿವರುದ್ರಪ್ಪ ಬಯಲುರಂಗ ಮಂದಿರದಲ್ಲಿ ವೀರಭದ್ರೇಶ್ವರನ ಹೆಸರಲ್ಲಿ ಮಾತು ಕೊಟ್ಟಿದ್ರಂತೆ.
ಹೌದು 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 ಹೌದು.
ನಾನು ಹೇಳ್ತೀನಿ ನಾನು ಹೇಳ್ತೀನಿ ಎಂ ಎಲ್ ಎ ಅವರು, ಎಂ ಪಿ ಅವರು ಎರಡೂ ಜನ ವೀರಭದ್ರ ದೇವಸ್ಥಾನದಲ್ಲಿ ವೀರಭದ್ರ ದೇವರ ಹೆಸರಲ್ಲಿ ನೀವು ಮಾತು ಕೊಟ್ಟು ಇವತ್ತು ರೈತರಿಗೇನಾರು ನೀವು ಮಾತು ಕೊಟ್ಟಿರೋ ವಿರುದ್ಧವಾಗಿ ನಡ್ಕೊಂಡ್ರೆ ನಿಮಗೆ ಸರಿಯಾದ ಶಾಪವನ್ನ ಕೊಡ್ತಾನೆ ಅಂತ ಹೇಳ್ತೇನೆ. ನಿಮ್ಗೇನಾದ್ರು ವೀರಭದ್ರ ದೇವರ ಬಗ್ಗೆ ನಂಬಿಕೆ ಇದ್ರೆ, ವೀರಭದ್ರ ಅಂದ್ರೆ ಈ ಕೃಷ್ಣ, ಈ ವಿಷ್ಣು, ಆ ಈ ಗಣಪತಿ ಹಂಗಲ್ಲ ಅವರು. ಆ ವೀರಭದ್ರ ಗುಗ್ಗಳ ಅಂತ ಮಾಡ್ತಾರೆ. ನಾಡ್ದು ಹನ್ನೊಂದನೇ ತಾರೀಕು ಸಾಗರದಲ್ಲಿದೆ. ಗುಗ್ಗಳ ಅಂದ್ರೆ ಕುಡಿತಾರೆ ಹಂಗೆ ಡಬ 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 ಹೊಡಿತಾರೆ. ಹಂಗೆ ಇವ್ರ ತಲೆ ಮೇಲೆ ನಾವು ಹೊಡಿಬೇಕಾಗ್ತದೆ ಎಂ ಎಲ್ ಎ ಎಂ ಪಿಗೆ. ಎಚ್ಚರಿಕೆ. ವೀರಭದ್ರ ದೇವರ ಹೆಸರಲ್ಲಿ ಹೇಳಿದವರು ಇನ್ನೊಂದ್ಸರಿ ಹಿಂಗೆ ಅಂದಿದ್ರು ಯಡಿಯೂರಪ್ಪ. ಮಾತು ಕೊಡ್ಬೇಕೀಗ. ಎಂ ಎಲ್ ಎ ಇಲ್ಲೇ ಇದಾರೆ ಅಂತ ಇಲ್ಲೆಲ್ಲ ಅವ್ರೇನೋ ಸಾರ್ವಜನಿಕ ಕುಂದುಕೊರತೆ ಸಭೆ ಮಾಡ್ತಾ ಇದ್ದಾರೆ ಅಂತ ಪೇಪರ್ ಅಲ್ಲಿ ನೋಡ್ದಪ್ಪ. ಅವ್ರ ಪ್ರೋಗ್ರಾಮಿಗೆ ಹಾಕಿದ್ರು ಯಾರೋ ಮೊಬೈಲ್ಗೆ. ಸಾರ್ವಜನಿಕ ಕುಂದುಕೊರತೆ ಅಂದ್ರೆ ರೈತರ ಸಮಸ್ಯೆ ಬರಲ್ವಾ? ಭತ್ತಕ್ಕೆ ಬೆಲೆ ಕಡಿಮೆ ಆದ್ರೆ ಮಾತಾಡಕ್ ಬರಲ್ವಾ? ಶುಂಠಿ ಬೆಲೆ ಕಡಿಮೆ ಆದ್ರೆ ಮಾತಾಡಕ್ ಬರಲ್ಲ? ರೈತರ ತೋಟನ ಕಡಿಬಾರ್ದು ಅಂತ ಹೈಕೋರ್ಟ್ ನ್ಯಾಯಾಧೀಶ ಎಚ್ಚರಿಕೆ ಕೊಟ್ಟಿದ್ದಾನೆ. ರೈತರ ತೋಟ ಕಡಿಬಾರ್ದು ಅಂತ. ಸೊರಬದಲ್ಲಿ ನೂರ ಎಕರೆ ತೋಟ ಕಡಿದ್ರು, ಮೊನ್ನೆ ಕಾರ್ಗಲ್ನಲ್ಲಿ ಮುನ್ನೂರು ಗಿಡ ಕಡಿದ್ರು, ದುಡಂಘಟ್ಟದಲ್ಲಿ ಮೂರ್ ಸಾವಿರ ಅಡಿಕೆ ಮರ ಕಡಿದ್ರು. ನಿಮ್ಮ ನಮ್ಮ ರಕ್ಷಣೆ, ರೈತರು ಬಡವರು ರಕ್ಷಣೆ ಮಾಡಿಕೊಡೋದ್ರಲ್ಲಿ ಶಾಸಕಾಂಗನೂ ವಿಫಲ ಆಗಿದೆ, ನ್ಯಾಯಾಂಗನೂ ವಿಫಲ ಆಗಿದೆ, ಕಾರ್ಯಾಂಗನೂ ವಿಫಲ ಆಗಿದೆ. ಯಾರು ರಕ್ಷಣೆಗೆ ಬರ್ತಾ ಇಲ್ಲ ನಿಮ್ಗೆ. ನಿಮ್ಮ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.